ಮೊದಲಿಂದನೂ ಫ್ಯಾನೇ, ಇವಾಗ ಸ್ವಲ್ಪ ಜಾಸ್ತಿನೇ ಫ್ಯಾನ್ ಆಗ್ಬಿಟ್ಟೆ. ಯಾಕೆಂದ್ರೆ ಒಂದು ಸಿನಿಮಾದಲ್ಲಿ ನಾಗನ ಇಷ್ಟು ದಿನ ನೀವು ಎಲ್ಲ ಕಾಮಿಡಿ ಅದಾಗಿ ನೋಡಿದಿರಾ, ಬಟ್ ಈ ಸಿನಿಮಾದಲ್ಲಿ ಮಿಸ್ಟರ್ ನಾಗಭೂಷಣ್ ನೀವು ಒಬ್ಬ ಜವಾಬ್ದಾರಿಯುತನಾದ ಗಂಡನಾಗಿ, ಮಗನಾಗಿ, ಒಬ್ಬ ಫೈಟರ್ ಆಗಿ, ಒಬ್ಬ ಸಿಂಗರ್ ಆಗಿ ಎಲ್ಲಾದ್ರೂ ನೋಡಕ್ ಸಾಧ್ಯ ಇದೆ. ಅದ್ಭುತವಾಗಿದೆ, ಮಜವಾಗಿದೆ movie. Out and out comedy ಇದೆ, ಕಾಮಿಡಿ ಜೊತೆ ಒಂದು ಮೆಸೇಜ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಎಂಟರ್ಟೈನಿಂಗ್ ಸಿನಿಮಾ. ಶುರುವಿಂದ ಕಡೆವರೆಗೂ ಮಜವಾಗಿ ನೋಡೋ ಥರ ಮಾಡಿದ್ದಾರೆ. ಏನೆಲ್ಲ ಓ ಆ ಓ 100 ಕ್ರೋರ್ಸ್ ಅದು ಇದು ಪ್ಯಾನ್ ಇಂಡಿಯಾ ಮಣ್ಣು ಮಸಿ ಅಂತದೂ ಇಲ್ಲ. ಆರಾಮಾಗಿ ಎಲ್ಲರೂ ಬನ್ನಿ, ಕೂತ್ಕೊಳ್ಳಿ, ನೋಡಿ, ಮಜಾ ಮಾಡಿ ಹೋಗಿ ಅನ್ನೋ ಥರ ಇದೆ ಸಿನಿಮಾ. ಸೊ ನನ್ನ ಕಡೆಯಿಂದ ಎಂಟೈರ್ ಟೀಮ್ಗೆ wish you all the best. And Malaika looks hot, amazing, gorgeous. ಏನೇನು ಹೇಳಕ್ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಾರೆ ಮಲೈಕಾ. ಅಂಡ್ ಸಿನಿಮಾ ಒಂದು ಪೇಸಲ್ಲಿ ಹೋಗ್ತಾ ಇರುತ್ತೆ, ನಮ್ಮ ಡಾಲಿ ಬಂದ್ಮೇಲೆ ಅದು ಬೇರೆನೇ ರೂಪ ಪಡ್ಕೊಳ್ಳುತ್ತೆ. ಸೊ ಆ ರೂಪನ ನೀವು ನೋಡ್ಬೇಕು ಅಂದ್ರೆ ಖಂಡಿತ ಎಲ್ಲರೂ ಬಂದು ವಿದ್ಯಾಪತಿನ ನೀವೆಲ್ಲರೂ ಥಿಯೇಟರ್ಗಳಿಗೆ, ಅಂದ್ರೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು ನೋಡಿ. Once again all the best Vidyapati.